ಇವೆಲ್ಲ ಯೋಜನೆಗಳು ಮಾಡಬೇಕಾದ್ರೆ ಖಂಡಿತ ಅದಕ್ಕೆ ಆಸಕ್ತಿ ನಮಗ್ ಬೇಕಾಗ್ತದೆ. ನಮ್ಮಲ್ಲೀಗ ನಾವು ಹೆಚ್ಚಿನ ರೀತಿಯಲ್ಲಿ ಇವತ್ತು ರೈತರಾಗಿರ್ಬೋದು, ನಾವು ಜನಪ್ರತಿನಿಧಿಗಳಾಗ್ಬೋದು, ನಾವೆಲ್ಲ ಯಾವ ರೀತಿ ನೀರನ್ನ ಶೇಖರಣೆ ಮಾಡ್ತೀವೋ ಅದ್ರ ಮುಖಾಂತರ ನಾವು ಕಾಯಿಲೆಗಳನ್ನ, ರೋಗ ರುಜಿನಗಳನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ನೀರ್ನ ಶುದ್ಧ ನೀರು ಕುಡಿದೇ ಇದ್ರೆ ನೀರಿನಿಂದನೇ ಎಲ್ಲಾ ರೀತಿಯ ರೋಗಗಳು ಬರ್ತಾ ಇರ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ. ಆದ್ರಿಂದ ಶುದ್ಧ ನೀರನ್ನ ನಾವು ಬಳಸಿದ್ರೆ ಖಂಡಿತ ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಮುನ್ನೆಚ್ಚರಿಕೆಯನ್ನ ತಗೋಬೇಕು. ಇವತ್ತು ಹುಳಿಯಾರ್ನಲ್ಲಿ ಎರಡನೇ ಒಂದು ಶುದ್ಧ ನೀರಿನ ಘಟಕವನ್ನ ನಾವೆಲ್ಲರೂ ಇವತ್ತು ಪ್ರಾರಂಭ ಮಾಡಿದ್ದೇವೆ ಸಾರ್ವಜನಿಕರ ಅನುಕೂಲಕ್ಕಾಗಿ ಅಂತಕ್ಕಂಥದ್ದು. ಇನ್ನೂ ಕೂಡ ಮೂರು ಬೇಕು ಅಂತಕ್ಕಂಥದ್ದು ಕೂಡ ಇದೆ. ಧರ್ಮಸ್ಥಳದವ್ರು ಮತ್ತೊಂದು ಕೊಟ್ರೆ ಸಂತೋಷ. ನಾವು ಸರ್ಕಾರದಿಂದ ಮತ್ತೆರಡು ಹಾಕ್ಸ್ಲಿಕ್ಕೆ ಈಗಾಗಲೇ ಪ್ರಸ್ತಾವನೆ ಕಳಿಸಿದ್ದೀವಿ. ಅದನ್ನು ಜೊತೆಯಲ್ಲಿ ಸೇರಿಸಿ ಒಂದು ಎಲ್ಲಾ ಭಾಗದಲ್ಲೂ ಕೂಡ ಇದು ಒಂದು ದೊಡ್ಡ ಗ್ರಾಮ ಆಗಿರೋದ್ರಿಂದ ಇಲ್ಲಿ ಎಷ್ಟು ನಾವು ವ್ಯವಸ್ಥೆ ಮಾಡಿಕೊಟ್ರು ಸಾಲದು ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಜೊತೆನಲ್ಲಿ ಈ ಶುದ್ಧ ನೀರಿನ ಮಕ್ಕಳಲ್ಲಿ ನಾವು ನೋಡ್ತೇವೆ, ಫ್ಲೋರೈಡ್ ಅಂಶ ಜಾಸ್ತಿ ಆದಂತ ಸಂದರ್ಭದಲ್ಲಿ ಎಲ್ಲಾ ರೀತಿಯ ಕಾಯಿಲೆಗಳು ಬರ್ತಾ ಇರ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ.